ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಂಗನಾಥ್ ಅವರು ಕ್ರಿಷ್ಗೆ ಹೋಮ್ವರ್ಕ್ ಮಾಡಿಸ್ತಿರ್ತಾರೆ. ಕನ್ನಡ ಶಬ್ದನ ಸರಿಯಾಗಿ ಬರೆದೇ ಇರುವಾಗ ಅವನ ಹತ್ರ ಬರೆಸ್ತಾರೆ. ಅವನು ಕನ್ನಡನ ಇಂಗ್ಲೀಷಲ್ಲಿ ಬರೀತಾನೆ. ಕನ್ನಡನ ಸರಿಯಾಗಿ ಬರೀಬೇಕು ಅಂತ ಹೇಳ್ಕೊಡ್ತಾ ಇರ್ತಾರೆ. ಈ ಕಡೆ ಶಾಂತಿ ಕಸ್ತೂರಿ ಜೊತೆಗೆ, ನೋಡಿದ್ಯಾ ಕಸ್ತೂರಿ, ನಾನು ಎಷ್ಟೊಂದು ದೊಡ್ಡ ಸಮಸ್ಯೆಯಲ್ಲಿದ್ದೀನಿ, ಇವ್ರು ನೋಡಿದ್ರೆ ಅವನಿಗೆ ಪಾಠ ಹೇಳ್ಕೊಡ್ತಿದ್ದಾರೆ ಅಂತಾಳೆ. ಇವನು ಓದಿ ನಮಗೇನಾಗಬೇಕು ಅಂತಾಳೆ ಶಾಂತಿ. ಚಿಕ್ಕವರಾಗಿದ್ದಾಗ ಓದದೇ ಇದ್ಮೇಲೆ ನಮ್ಮ ಥರ ಆದಮೇಲೆ ಓದೋಕ್ಕಾಗುತ್ತಾ? ಕಸ್ತೂರಿ ಹಾಗಂತಿರುವಾಗ ಶಾಂತಿ, ಅಯ್ಯೋ ಕಸ್ತೂರಿ, ಇದ್ರಲ್ಲಿ ನೀನು ಬೇರೆನಾ? ಈಗಾಗಲೇ ರತಿ ಮದನ್ ವಿಷಯದಲ್ಲಿ ಏನಾಗುತ್ತೋ ಏನೋ ಅಂತ ನಾನು ಭಯಪಟ್ಕೊಂಡಿದ್ದೀನಿ ಅಂತಾಳೆ. ಸೂರ್ಯ ಮೀನಾ ಹೋಗಿದ್ದಾರಲ್ಲ, ಸೂರ್ಯ ಎಲ್ಲನೂ ಮಾತಾಡಿ ಸರಿಪಡಿಸ್ತೀನಿ ಅಂತ ಹೇಳಿದಾನಲ್ಲ, ಮತ್ತಿನ್ನೇನು ಅಂತಾಳೆ ಕಸ್ತೂರಿ. ಅವನು ಒಳ್ಳೆ ರೀತಿಯಲ್ಲಿ ಸಮಸ್ಯೆನ ಬಗೆಹರಿಸಿ ಬರ್ತಾನೆ ಅಂತ ಕಸ್ತೂರಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸೂರ್ಯ ಅಪ್ಪ ಅನ್ಕೊಂಡು ಮನೆಗೆ ಬರ್ತಾನೆ. ಹೋಗಿದ ವಿಷಯ ಏನಾಯ್ತು ಅಂತ ರಂಗನಾಥ್ ಅವರು ಕೇಳ್ತಾರೆ. ಸಕ್ಕರೆ ಮನೆ ಬಿಟ್ಟು ಹೋಗ್ಬೇಕಾ ಬೇಡವಾ ಅಂತ ನೀನೇ ಹೇಳ್ಬಿಡಪ್ಪ ಅಂತಾನೆ ಸೂರ್ಯ. ಆಗ ಶಾಂತಿ, ನಾನು ಮನೆ ಬಿಟ್ಟು ಎಲ್ಲಿಗೋಗ್ಲಿ ಅಂತ ಹೇಳ್ತಿದ್ದ ನೀನು ಅಂತಾಳೆ. ಅಪ್ಪ, ಇನ್ಮೇಲೆ ಸಕ್ಕರೆಗೆ ಮನೆ ಬಿಟ್ಟು ಹೋಗೋ ಚಿಂತೆ ಇಲ್ಲ ಅಂತ ಹೇಳ್ಬಿಡಪ್ಪ ಅಂತಾನೆ ಸೂರ್ಯ. ಎಲ್ಲ ಸಮಸ್ಯೆನೂ ಮುಗೀತು ಅಂತಾನೆ ಸೂರ್ಯ. ಇನ್ಮೇಲೆ ಅವ್ರ ಮನೆಯವ್ರು ಬಂದು ಏನು ಗಲಾಟೆ ಮಾಡಲ್ಲ ಅಲ್ವಾ ಅಂತ ಕಸ್ತೂರಿ ಕೇಳ್ತಾರೆ. ಆಂಟಿ, ಇನ್ಮೇಲೆ ಅವ್ರ ಎರಡು ಕುಟುಂಬದವರು ನಮ್ಮನೆ ಹತ್ರ ಬರೋದೇ ಇಲ್ಲ, ಆ ಎರಡು ಮನೆಯವ್ರನ್ನು ಸಮಾಧಾನ ಮಾಡಾಯ್ತು ಆಂಟಿ ಅಂತಾನೆ. ಇದೆಲ್ಲ ಹೇಗಾಯ್ತಪ್ಪ ಅಂತ ಕಸ್ತೂರಿ ಕೇಳ್ತಾರೆ. ಸೂರ್ಯ ಮೀನಾ ಇಬ್ರು ಒಂದು ವಿಷಯನ ಕೈಯಲ್ಲಿ ತಗೊಂಡ್ರೆ ಅದು ಸರಿಯಾಗಿ ಮುಗಿಯೋವರೆಗೂ ಬಿಡಲ್ಲ ಅಂತಾರೆ ರಂಗನಾಥ್ ಅವರು. ಮನೋಜ್, ನೀನು ಕೂಡ ಹೋಗಿದ್ದೇನಪ್ಪ, ನಾಲ್ಕು ಜನ ಒಟ್ಟಿಗೆ ಬಂದಿದ್ದೀರಾ ಅಂತಾರೆ ಕಸ್ತೂರಿ. ಹಾ ಬಂದಿದ್ರು ಬಂದಿದ್ರು, ಇವರಿಬ್ರು ಕೂಡ ಚೆನ್ನಾಗಿ ಮಾತಾಡಿದ್ದಾರೆ ಅಂತಾನೆ ಸೂರ್ಯ. ಆಗ ಶಾಂತಿ, ಏನ್ರಿ ನಾನು ಹೇಳ್ತಿರ್ಲಿಲ್ವಾ ಮನೋಜ್ ಕೂಡ ಎಲ್ಲನೂ ಸರಿಪಡಿಸ್ತಾನೆ ಅಂತ, ಅವನು ಚೆನ್ನಾಗಿ ಓದ್ಕೊಂಡಿದ್ದಾನೆ, ಓದ್ಕೊಂಡಿರೋರಲ್ದೆ ಇನ್ಯಾರು ಸರಿಪಡಿಸೋಕ್ಕಾಗುತ್ತೆ ಅಂತಾಳೆ ಶಾಂತಿ. ಹೌದೇನೋ ಮನೋಜ ಅಂತ ಸೂರ್ಯ ಕೇಳ್ತಾನೆ. ಅಮ್ಮ, ನಾನು ಸುಮ್ಮನೆ ಅವನ ಜೊತೆ ಹೋಗಿದ್ದಮ್ಮ, ಸೂರ್ಯ ಮೀನಾನೇ ಅವರೆಲ್ಲರನ್ನೂ ಕನ್ವಿನ್ಸ್ ಮಾಡಿ ಸಮಸ್ಯೆನ ಬಗೆಹರಿಸಿದ್ದು ಅಂತಾನೆ ಮನೋಜ. ನಾವು ಇವ್ರಿಗಿಂತ ಮೊದಲೇ ಹೋಗಿ ಅವ್ರ ಮನೆಯವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಪಟ್ವಿ. ಹಾಗಂತಿರುವಾಗ ಸೂರ್ಯ, ಅದಕ್ಕೆ ತಾನೇ ಕುರ್ಚಿ ಕಟ್ಟಾಕಿದ್ದು ಅಂತಾನೆ. ಏನು ಕಟ್ಟಾಕಿದ್ರ ಅಂತ ರವಿ ಕೇಳ್ತಾನೆ. ಆಗ ಮನೋಜ ಹ್ಞೂ ಹ್ಞೂ ಅಂತ ಸಿಗ್ನಲ್ ಮಾಡ್ತಿರ್ತಾನೆ. ಅದೇನು ಅಂದರೆ ಮಾತಾಡೋಕೆ ಹೋಗಿದ್ದು ಇವ್ರನ್ನ ಮಾತಿನಲ್ಲೇ ಕಟ್ಟಾಕಿದ್ರು ಅಂತಾನೆ ಸೂರ್ಯ. ಮದನ್ ಮನೆಯವ್ರನ್ನ ಬರಕ್ಕೆ ಹೇಳಿ ಎರಡು ಕುಟುಂಬನೂ ಸೇರಿಸಿ ಮಾತಾಡಕ್ಕೆ ಹೇಳಿದ್ವಿ ಅಪ್ಪ, ಅವ್ರು ಮಾತಾಡಿದ್ಮೇಲೆ ಎಲ್ಲ ಸರಿ ಹೋಯ್ತು ಅಂತಾನೆ ಸೂರ್ಯ. ಅವರಿಬ್ರಿಗೂ ಮದುವೆ ಮಾಡೋ ನಿರ್ಧಾರ ಮಾಡಿದ್ದಾರೆ ಮಾವ ಅಂತ ಮೀನಾ ಹೇಳ್ತಾಳೆ. ಅತ್ತೆ, ಇನ್ಮೇಲೆ ನಿಮಗೆ ಅವ್ರ ಮನೆಯವರಿಂದ ಯಾವ ಸಮಸ್ಯೆನೂ ಬರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ, ನೋಡ್ದೇನೆ ಕಸ್ತೂರಿ, ನಾವಿಬ್ರು ಹೋಗಿ ದೇವಸ್ಥಾನದಲ್ಲಿ ವ್ರತ ಮಾಡಿ ಬಂದ್ವಲ್ಲ, ಅದ್ರ ಪಾಲನೆ ಇದು ಅಂತಾಳೆ. ದೇವ್ರೇ ಕಾಪಾಡ್ಬಿಟ್ಟಿಯಪ್ಪ ಅಂತ ಶಾಂತಿ ಕೇಳ್ಕೊತಿರ್ತಾಳೆ. ನೋಡ್ತೀಯ ಮೀನಾ, ಕಷ್ಟಪಟ್ಟಿದ್ ನಾವು, ಕ್ರೆಡಿಟ್ ಮಾತ್ರ ದೇವ್ರಿಗೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಹೇಗೆ ಎರಡು ಮನೆಯವರು ಮ್ಯಾರೇಜ್ಗೆ ಒಪ್ಪಿಗೆ ಕೊಟ್ಬಿಟ್ರು ಅಂತ ಶ್ರುತಿ ಕೇಳ್ಕೊಂಡು ಬರ್ತಾಳೆ. ನಮ್ಮೂರಿನಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ತೀರ್ದಿರೋ ಸಮಸ್ಯೆನೇ ಇಲ್ಲ ಶ್ರುತಿ ಅಂತ ಮೀನಾ ಹೇಳ್ತಾಳೆ. ಮದನ್ ಮನೆಯವ್ರನ್ನ ರತಿ ಮನೆ ಕರೆಸಿ ಆ ಎರಡು ಮನೆಯವ್ರ ಜೊತೆ ಬುದ್ಧಿವಂತಿಕೆಯಿಂದ ಮಾತಾಡಿದ್ವಿ ಅಷ್ಟೇ ಹಾಗಂತ ಮೀನಾ ಹೇಳ್ತಿರೋವಾಗ ಸೂರ್ಯ, ನಾನೊಬ್ಬನೇ ಎಲ್ಲ ಈ ಕೆಲಸ ಮಾಡಿದ್ದು, ಮೀನಾ ಕೂಡ ಇದರಲ್ಲೆಲ್ಲ ಸಪೋರ್ಟ್ ಮಾಡಿದ್ಲು ಅಂತ ಸೂರ್ಯ ಹೇಳ್ತಾನೆ. ಆಗ ಅಲ್ಲಿ ಕಸ್ತೂರಿ ಬಂದು, ನೋಡು ಶಾಂತಿ, ಇಂಥ ಮಗ ಸೊಸೆ ಇದ್ರೆ ಯಾವುದಕ್ಕೂ ಚಿಂತೆ ಮಾಡಬೇಕಾಗಿಲ್ಲ, ಎಂಥ ಸಮಸ್ಯೆ ಬಂದರೂ ಅವರೇ ಬಗೆಹರಿಸ್ಬಿಡ್ತಾರೆ ಅಂತಾರೆ. ಆಂಟಿ ಹಾಗಂತ ಹೊಸ ಸಮಸ್ಯೆನ ತಗೊಂಡು ಬಂದ್ಬಿಟ್ಟರು, ಡ್ಯಾನ್ಸ್ ಕ್ಲಾಸ್ ನಡೆಸಿದ್ದೆಲ್ಲ ಸಾಕು ಅಪ್ಪ, ಕ್ಲಾಸ್ನ ಕ್ಲೋಸ್ ಮಾಡೋಕೆ ಹೇಳಪ್ಪ ಅಂತಾನೆ ಸೂರ್ಯ. ಆಗ ರಂಗನಾಥ್ ಅವರು, ಏ ಶಾಂತಿ, ಸೂರ್ಯ ಹೇಳ್ತಿರೋ ಹಾಗೆ ಈಗ ಡ್ಯಾನ್ಸ್ ಕ್ಲಾಸ್ನೆಲ್ಲಾನು ಬಿಟ್ಬಿಡು, ಮುಂದಕ್ಕೆ ಇದನ್ನೆಲ್ಲ ನಡ್ಸೋದು ಬೇಡ ಅಂತಾರೆ. ಆಗ ಶಾಂತಿ, ಅಲ್ಲ ಈ ಡ್ಯಾನ್ಸ್ ಕ್ಲಾಸ್ನೆಲ್ಲ ನಿಲ್ಲಿಸ್ಬಿಟ್ಟು ಮನೆಯಲ್ಲಿ ಸುಮ್ಮನೆ ಕೂತ್ಕೊ ಅಂತ ಹೇಳ್ತಿದ್ದೀರಾ ಅಂತಾಳೆ. ಎಲ್ಲರೂ ಕೆಲಸಕ್ಕೆ ಅಂತ ಹೋಗ್ತೀರಾ, ನೀವೆಲ್ಲರೂ ಎಷ್ಟೊತ್ತಿಗೆ ಬರ್ತೀರಾ ಅಂತ ಬಾಗ್ಲ ಹತ್ರ ಕಾಯ್ಕೊಂಡು ನಿಂತಿಲ್ಲ, ನನಗಂತೂ ಮನೆಯಲ್ಲಿ ಸುಮ್ಮನೆ ಕೂತ್ಕೊಳ್ಳೋಕ್ಕಂತೂ ಆಗಲ್ಲ, ನಾನೇನಾದರೂ ಮಾಡ್ತಾನೆ ಇರಬೇಕು ಅಂತಾಳೆ. ಆಗ ಶ್ರುತಿ, ಅಯ್ಯೋ ಅತ್ತೆ, ನೀವು ಯಾಕೆ ಕಿಚನ್ನ ನಿಮ್ಮ ಕಂಟ್ರೋಲಿಗೆ ತಗೋಬಾರ್ದು ಅಂತಾಳೆ. ಆಗ ಶಾಂತಿ, ಏನು ನಾನು ಎಲ್ರಿಗೂ ಅಡುಗೆ ಮಾಡ್ಕೊಂಡು ಕೂತಿಲ್ಲ ಅಂತಾಳೆ. ಹಾಗಾದರೆ ಮೀನಾ ಒಬ್ಳೇ ಅಡುಗೆ ಮಾಡಬೇಕಾ ಅಂತಾರೆ ರಂಗನಾಥ್ ಅವರು. ಅಲ್ಲ ಅವಳು ಹೂ ಇಟ್ಕೊಂಡು ಓಡೋಗಲ್ವಾ ಅಂತಾಳೆ ಶಾಂತಿ. ಅಮ್ಮ ಡ್ಯಾನ್ಸ್ ಕ್ಲಾಸಲ್ಲಿ ಸಮಸ್ಯೆ ಆಯ್ತಲ್ಲ, ಮತ್ತೆ ಯಾರಾದರೂ ಆ ರೀತಿ ಬಿಹೇವ್ ಮಾಡಿದ್ರೆ ಏನು ಮಾಡೋದು, ಸ್ವಲ್ಪ ದಿನ ಡ್ಯಾನ್ಸ್ ಕ್ಲಾಸ್ನ ಬಿಟ್ಬಿಡಿ ಅಂತಾನೆ ರವಿ. ಹೌದು ಕಣೆ ಶಾಂತಿ, ಈ ಗಂಡಾತದ್ರಿಂದ ಸ್ವಲ್ಪದ್ರಲ್ಲೇ ತಪ್ಪಿಸ್ಕೊಂಡ್ವಿ, ಸೂರ್ಯ ಮೀನಾ ಹೇಗೋ ನಮ್ಮನ್ನ ಕಾಪಾಡ್ಬಿಟ್ರು ಅಂತಾಳೆ ಕಸ್ತೂರಿ. ನಾನೇನು ಅಂತ ದೊಡ್ಡ ತಪ್ಪು ಮಾಡಿದ್ನ ಇವ್ರು ನನ್ನನ್ನು ಕಾಪಾಡೋಕೆ, ಇವರೇನು ದೊಡ್ಡದಾಗಂಥದ್ದೇನು ಮಾಡಿಲ್ಲ ಅಂತಾಳೆ ಶಾಂತಿ. ಈ ವಿಷಯನ ಹಾಗೆ ಬಿಟ್ಬಿಟ್ಟಿದ್ರೆ ಅದೇ ಸರಿ ಹೋಗ್ತಿತ್ತು ಅಂತಾಳೆ. ಆಗ ಸೂರ್ಯ, ಓಹೋ ಅಪ್ಪ, ಈ ವಿಷಯನ ಸಕ್ಕರೆ ಹೇಳೋ ಹಾಗೆ ಹಾಗೆ ಬಿಟ್ಬಿಡ್ಬೇಕಾಯ್ತು ಅಂತಾನೆ. ಅಲ್ಲೇ ಇದ್ದಂಥ ಶ್ರುತಿ, ಏನತ್ತೆ ನೀವು ಅವ್ರು ಬಂದು ಮಾತಾಡೋವರೆಗೂ ನೀವು ಬೈದಲ್ಲಿ ಒದ್ದಾಡ್ತಿದ್ರಿ, ಮಾವ ಹೇಳ್ತಿದ್ರು ನೀವು ನೈಟ್ ಎಲ್ಲ ನಿದ್ದೆನೇ ಮಾಡಿಲ್ಲ ಅಂತ, ನಿಮ್ಮ ಪ್ರಾಬ್ಲಮ್ ಸರಿ ಹೋಗಿದ ತಕ್ಷಣ ಮಾತನ್ನೇ ಬದಲಾಯಿಸ್ಬಿಟ್ರಲ್ಲ ಅಂತಾಳೆ. ಏ ಶಾಂತಿ, ಅಣ್ಣ ಹೇಳ್ತಿರೋ ಹಾಗೆ ಡ್ಯಾನ್ಸ್ ಕ್ಲಾಸ್ ಅಂತೂ ಬೇಡವೇ ಬೇಡ, ಅದು ನಮ್ಮನೇಲಂತೂ ನಡ್ಸೋದೇ ಬೇಡ, ನನ್ನ ತಲೆಗೆ ಉರುಳಾಗುತ್ತೆ ಅಂತಾರೆ ಕಸ್ತೂರಿ. ಬೇಡ ಶಾಂತಿ ಅಂತಾರೆ. ಸರಿ, ನಿನ್ಗೊಂಥರ ಚಿಂತೆ, ನಾನಂತೂ ಮನೇಲಿ ಸುಮ್ಮನಿರೋಕ್ಕಾಗಲ್ಲ, ಮುಂದೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತೀನಿ ಅಂತಾಳೆ ಶಾಂತಿ. ಆಗ ಸೂರ್ಯ, ಏನಪ್ಪ ಮೀನಾಗೆ ಮಂಟಪದ ಅಲಂಕಾರಕ್ಕೆ ಹೂ ಕಟ್ಟೋಕೆ ಎರಡು ಆಳ್ ಬೇಕು ಅಂತಿದ್ಲು, ಅದಕ್ಕೇನಾದರೂ ಬರ್ತಾರ ಕೇಳಪ್ಪ ಅಂತಾನೆ. ರೀ ಸುಮ್ಮನಿರಿ ಅಂತಾಳೆ ಮೀನಾ. ಏನೋ ಕೊಬ್ಬ ನಿನಗೆ, ನಾನೋಗಿ ಇವಳಿಗೆ ಹೂ ಕಟ್ಕೊಡ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾನಾ, ಏನು ನಡೆಸ್ತಿದ್ದ ನೀನು ಅಂತ ಶಾಂತಿ ಕೋಪ ಮಾಡ್ಕೊಂಡು ಹೇಳ್ತಾರೆ. ಆಗ ರಂಗನಾಥ್ ಅವರು, ಏ ಶಾಂತಿ, ಏನಕ್ಕೆ ಇಷ್ಟೊಂದು ಕೋಪ ಮಾಡ್ಕೋತಿದೀಯಾ ಅಂತಾರೆ. ಮತ್ತಿನ್ನೇನ್ರಿ, ಇವನು ನನ್ನನ್ನು ಹೂ ಕಟ್ಟೋಕೆ ಹೋಗು ಅಂತ ಹೇಳ್ತಿದ್ದಾನೆ ಅಂತಾಳೆ. ಅದ್ರಲ್ಲಿ ತಪ್ಪೇನಿದೆ ಶಾಂತಿ, ಒಳ್ಳೆ ರೀತಿನಲ್ಲಿ ಮಾಡೋ ಕೆಲಸಗಳೆಲ್ಲ ಒಳ್ಳೇದೇನೆ ಅಂತಾರೆ ರಂಗನಾಥ್ ಅವರು. ಆಹಾ, ಬಿಟ್ಟರೆ ನೀವು ಇವಳ ಜೊತೆ ಹೂ ಕಟ್ಟೋಕೆ ಹೇಳ್ಬಿಡ್ತೀರಾ ಅಲ್ವಾ ಅಂತ ಶಾಂತಿ ಹೇಳ್ತಾಳೆ. ನಾನು ಯಾಕೆ ಅಂಥ ಕೆಲಸನೆಲ್ಲ ಮಾಡೋಕ್ಕೋಗ್ಲಿ, ನನ್ನ ಮಗ ಎಷ್ಟೊಂದು ದೊಡ್ಡ ಅಂಗಡಿ ಇಟ್ಟಿದ್ದಾನೆ, ಅದು ನನ್ನ ಹೆಸರಲ್ಲಿ, ಬೇಕು ಅಂದರೆ ಅಲ್ಲಿ ಗಲ್ಲ ಪೆಟ್ಟಿಗೆ ಹತ್ರ ಕೂತ್ಕೊಂಡ್ರೆ ಪರವಾಗಿಲ್ಲ ಅಂತಾಳೆ. ಆಗ ರೋಹಿಣಿ ಮನೋಜ್ಗೆ ತಿವಿತಾಳೆ, ಅಮ್ಮ ನೀನು ಯಾಕಮ್ಮ ಕೆಲಸ ಎಲ್ಲ ಮಾಡಬೇಕು, ಮನೆಯಲ್ಲಿ ಕಾಲ್ ಮೇಲೆ ಕಾಲು ಹಾಕೊಂಡು ರೆಸ್ಟ್ ಮಾಡು ಅಂತಾನೆ ಮನೋಜ. ಏಯ್, ನಾನು ನನ್ಗಿಷ್ಟ ಆಗಿರೋ ಕೆಲಸನೇ ಮಾಡೋದು, ನಾನಂತೂ ಇವಳಾಗೆ ಹೂ ಕಟ್ಟೋಕ್ಕಂತೂ ಹೋಗಲ್ಲ ಅಂತಾಳೆ ಶಾಂತಿ. ಹೂ ಕಟ್ಟಿದ್ರೆ ನಿಮ್ಮ ಗೌರವ ಕಡಿಮೆ ಆಗ್ಬಿಡುತ್ತೆ, ಪಾತ್ರೆ ಅಂಗಡಿಯಲ್ಲಿ ಕೂತ್ರೆ ನಿಮ್ಮ ಗೌರವ ಹೆಚ್ಚಾಗ್ಬಿಡುತ್ತಾ ಅಂತಾನೆ ಸೂರ್ಯ. ಒಂದಿನ ಹೂ ಕಟ್ಟು ನೋಡಿ, ಅದ್ರ ಕಷ್ಟ ಏನು ಅಂತ ನಿಮಗೆ ಗೊತ್ತಾಗುತ್ತೆ ಅಂತಾನೆ ಸೂರ್ಯ. ನೋಡ್ರಿ, ಮತ್ತೆ ಮತ್ತೆ ಇವನು ನನ್ನನ್ನು ಹೂ ಕಟ್ಟೋಕೆ ಹೋಗು ಅಂತ ಹೇಳ್ತಿದ್ದಾನೆ. ಏನೇ ನೀನೇ ಹೇಳ್ಕೊಂಡು ಕರ್ಕೊಂಡು ಬಂದೀಯ ಇವನನ್ನ ಹಾಗಂತ ಶಾಂತಿ ಹೇಳ್ತಾಳೆ. ಅತ್ತೆ, ನಾನೇನು ಅವ್ರನ್ನ ಆ ರೀತಿ ಹೇಳಿ ಅಂತ ಹೇಳ್ಕೊಂಡು ಕರ್ಕೊಂಡು ಬಂದಿಲ್ಲ, ಅವ್ರು ಸುಮ್ಮನೆ ಹಾಗೆ ಆ ರೀತಿ ಹೇಳ್ತಿದ್ದಾರೆ. ಹಾಗಂತ ನಾವು ಮಾಡೋ ಕೆಲಸದ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ. ನಾವು ಮಾಡ್ತಿರೋದು ತುಂಬ ಗೌರವಯುತವಾದ ಕೆಲಸ. ಹೊಸ ಮನೆಗಳಿಗೆ, ಹೊಸ ಕೆಲಸಕ್ಕೆ, ಮದುವೆಗಳಿಗೆ ಅಷ್ಟೇ ಯಾಕೆ, ದೇವಸ್ಥಾನದಲ್ಲಿರೋ ದೇವ್ರಿಗೆ ನಾವು ಕಟ್ಟೋ ಹೂಮಾಲೆನೇ ಹಾಕೋದು ಅಂತಾಳೆ. ಆಗ ರಂಗನಾಥ್ ಅವರು ಸರಿಯಾಗಿ ಹೇಳ್ದೆ ಅಮ್ಮ ಮೀನಾ, ಎಂಥ ದೊಡ್ಡ ಮನ್ಸಿನ ವ್ಯಕ್ತಿ ಆದ್ರೂ ತಲೆ ಬಗ್ಸಿ ನೀವು ಕಟ್ಟಿರೋ ಮಾಲೆನೇ ಹಾಕಿಸ್ಕೊಳ್ಳೋದು, ಇದಕ್ಕಿಂತ ಮರ್ಯಾದೆಯಾಗಿ ಕೆಲಸ ಮಾಡೋ ಕೆಲಸ ಯಾವ್ದಿದೆ ಅಮ್ಮ ಅಂತಾರೆ. ಏ ಶಾಂತಿ, ಏನೋ ಒಂದು ಮಾಡಿದ್ರಾಯ್ತು, ಆದ್ರೆ ಡ್ಯಾನ್ಸ್ ಕ್ಲಾಸ್ ಮಾತ್ರ ನಡ್ಸೋದು ಬೇಡ ಅಂತಾರೆ ಕಸ್ತೂರಿ. ಆಗ ರೋಹಿಣಿ, ಅತ್ತೆ ತುಂಬಾ ಆಸೆ ಪಟ್ಟು ಡ್ಯಾನ್ಸ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ರು, ಈ ರೀತಿ ಎಲ್ಲ ಆಗ್ಬಿಡ್ತಲ್ಲ ಅಂತಾಳೆ. ಮವ, ಅತ್ತೆಗೆ ದೃಷ್ಟಿ ಆಗ್ಬಿಟ್ಟಿದೆ, ದೊಡ್ಡ ಆಪತ್ತಿನಿಂದ ಪಾರಾಗಿದ್ದಾರೆ, ಅವ್ರಿಗೆ ದೃಷ್ಟಿ ತೆಗಿಬೇಕು ಅಂತ ಮೀನಾ ಹೇಳಿ ದೃಷ್ಟಿ ತೆಗಿಯೋಕೆ ನಿಂಬೆಹಣ್ಣು ಕರ್ಪೂರ ತಗೊಂಡ್ಬರ್ತಾಳೆ. ಮಾವ, ಯಾರು ಅವ್ರನ್ನ ತುಂಬಾ ಇಷ್ಟಪಡ್ತಾರೋ ಅವ್ರ ದೃಷ್ಟಿ ತೆಗೆದ್ರೆ ಬೇಗ ದೃಷ್ಟಿ ಹೋಗುತ್ತೆ ಅಂತಾಳೆ ಮೀನಾ. ರಂಗನಾಥ್ ಅವ್ರ ಕೈಗೆ ನಿಂಬೆಹಣ್ಣು ಕೊಟ್ಟು ಕರ್ಪೂರ ಹಚ್ತಾಳೆ. ಮನೋಜನ್ನ ಸೈಡ್ ಕಳಿಸಿ, ಸೂರ್ಯ ನೀನು ಬಾ ಪಕ್ಕದಲ್ಲಿ ನಿಂತ್ಕೊ ಅಂತೇಳಿ ಸೂರ್ಯ ಮೀನಾನ ಅಕ್ಕಪಕ್ಕ ನಿಲ್ಲಿಸಿ ರಂಗನಾಥ್ ಅವರು ಎಲ್ಲ ಸಮಸ್ಯೆನೂ ಸರಿ ಮಾಡಿದ್ದು ನೀನೇ ಅಲ್ವಾ ಅಂತ ಮೀನಾ, ಸೂರ್ಯ, ಶಾಂತಿ ಮೂರು ಜನಕ್ಕೂ ಸೇರಿ ದೃಷ್ಟಿ ತೆಗಿತಾರೆ. ಶಾಂತಿಗೆ ಮೀನಾ ಸೂರ್ಯನ್ ಪ್ರೀತಿ ನೋಡಿ ಒಂಥರ ಅನಿಸ್ತಿರುತ್ತೆ. ಈ ಕಡೆ ಮನೋಜ್, ರೋಹಿಣಿ ನೋಡಿ ಇಲ್ಲಿ ಅಂತ ಹೇಳ್ತಾನೆ. ಏ ಮನೋಜ್, ಏನಿದು ದಿಢೀರ್ ಅಂತ ಪಿಜ್ಜಾ ತಗೊಂಡ್ ಬಂದ್ಬಿಟ್ಟಿದ್ದೀರಲ್ಲ ಅಂತಾಳೆ ರೋಹಿಣಿ. ಒಬ್ರು ಕ್ಲೈಂಟ್ನ ನೋಡಕ್ ಹೋಗಿದೆ, ತಲೆ ಪಿಜ್ಜಾ ಅಂಗಡಿ ಇತ್ತು, ಅದಕ್ಕೆ ತಗೊಂಡ್ ಬರ್ಬೇಕು ಅನಿಸ್ತು ತಂದೆ ಅಂತಾನೆ. ಏನು ದುಡ್ಡು ಕೊಟ್ಟು ತಗೊಂಡ್ ಬಂದ್ರ ಅಥವಾ ಅಂತ ಕೇಳ್ತಾಳೆ ರೋಹಿಣಿ. ಅಂಗಡಿಯವನು ಪಿಜ್ಜಾನ ಫ್ರೀ ಕೊಟ್ಬಿಡ್ತಾನ ಅಂತಾನೆ ಮನೋಜ್. ಒಂದೊಂದ್ಸರಿ ದುಡ್ಡು ಕೊಡದೆ ತತ್ತೀರಲ್ವಾ ಅದಕ್ಕೆ ಅಂತಾಳೆ ರೋಹಿಣಿ. ನಿಜವಾಗ್ಲೂ ದುಡ್ಡು ಕೊಟ್ಟೆ ತಂದಿರೋದು, ಏನೋ ನಿನ್ಗೋಸ್ಕರ ಪಿಜ್ಜಾ ತಗೊಂಡ್ ಬಂದ್ರೆ ಈ ಥರ ಎಲ್ಲ ಮಾತಾಡ್ತಿದೀಯಲ್ಲ ರೋಹಿಣಿ ಅಂತಾನೆ ಮನೋಜ್. ಸರಿ ಸರಿ ಓಕೆ thank you ಅಂತೇಳಿ ರೋಹಿಣಿ ಪಿಜ್ಜಾ ತಗೊಂಡೋಗ್ತಾಳೆ. ಪಿಜ್ಜಾ ಬಾಕ್ಸ್ನ ಓಪನ್ ಮಾಡ್ತಾಳೆ. ಅಲ್ಲಿ ಕ್ರಿಶ್ ಆಟ ಆಡ್ತಿರೋದನ್ನ ನೋಡ್ತಾಳೆ. ಮನೋಜ್ ಪಿಜ್ಜಾನ ಕ್ರಿಶ್ಗೂ ಕೊಡೋಣ ಅಂತ ಕೇಳ್ತಾಳೆ. ಅವ್ನಿಗೆ ಯಾಕೆ ಕೊಡ್ಬೇಕು, ಪಿಜ್ಜಾ ತಂದಿರೋದು ನಮ್ಮಿಬ್ರಿಗೆ ಅಂತಾನೆ ಮನೋಜ್. ಅವನಿನ್ನೂ ಚಿಕ್ಕ ಹುಡುಗ ಅಲ್ವಾ ಮನೋಜ್, ಒಂದೇ ಒಂದು ಪೀಸ್ ಕೊಟ್ಬಿಡೋಣ ಅಂತಾಳೆ ರೋಹಿಣಿ. ಆಗ ಮನೋಜ್, ಏನೋ ಆ ಹುಡುಗ ಅಂದ್ರೆ ನಿನ್ಗೆ ತುಂಬ ಇಷ್ಟನಾ ಅಂತ ಕೇಳ್ತಾನೆ. ಯಾಕೆ ಮನೋಜ್ ಅಂತಾಳೆ ರೋಹಿಣಿ. ಅಲ್ಲ, ಆ ಹುಡುಗ ಇಲ್ಲಿ ಇಲ್ಲಿ ಅಂತ ಅಮ್ಮನ ಜೊತೆ ಹೇಳು ಅಂತ ಸಪೋರ್ಟ್ ಮಾಡಿದ್ದು ನೀನೇ ಅಲ್ವಾ, ಈಗ ನೋಡಿದ್ರೆ ಪಿಜ್ಜಾ ಕೊಡ್ತೀನಿ ಅಂತ ಹೇಳ್ತಿದೀಯಾ, ಏನಿದು ರೋಹಿಣಿ ಅಂತ ಕೇಳ್ತಾನೆ ಮನೋಜ್. ಚಿಕ್ಕ ಮಕ್ಕಳು ಅಂದ್ರೆ ಯಾರಿಗಿಷ್ಟ ಇಲ್ಲ ಮನೋಜ್, ಒಂದೇ ಒಂದು ಪೀಸ್ ಕೊಟ್ಬಿಡ್ತೀನಿ ಅಂತಾಳೆ ರೋಹಿಣಿ. ಸರಿ ಕೊಟ್ಬಿಡು ಅಂತಾನೆ ಮನೋಜ್. Thanks Manoj ಅಂತ ಕೇಳಿ ಕ್ರಿಶ್ ಹತ್ರ ಬಂದು, ಕ್ರಿಶ್ ಪಿಜ್ಜಾ ತಿಂತೀಯಾ ಅಂತಾಳೆ. ಹೇ ಪಿಜ್ಜಾ ಅಂದ್ರೆ ನನಗೆ ತುಂಬಾ ಇಷ್ಟ ಅಂತೇಳಿ ಕ್ರಿಶ್ ರೋಹಿಣಿ ಜೊತೆಗೆ ರೂಮ್ಗೆ ಹೋಗ್ತಾನೆ. ನೋಡ್ದೀಯಾ ಪಿಜ್ಜಾ, ತಗೋ ಪಿಜ್ಜಾ ತಿನ್ನು ಅಂತೇಳಿ ರೋಹಿಣಿ ಹೇಳ್ತಾಳೆ. ಟೀ ಮೊದಲು ನೀವು ಪಿಜ್ಜಾ ತಿನ್ನಿ ಅಂತೇಳಿ ಕ್ರಿಶ್ ರೋಹಿಣಿಗೆ ಪಿಜ್ಜಾ ತಿನ್ಸಕ್ ಹೋಗ್ತಾನೆ. ರೋಹಿಣಿ ಅವನನ್ನ ಮುದ್ದಾಡ್ತಾ ಪಿಜ್ಜಾ ತಿನ್ನಿಸ್ತಿರ್ತಾಳೆ. ಈ ಕಡೆ ಮೀನಾ ಕ್ರಿಶ್ಗೆ ಅಂತ ಊಟ ತಗೊಂಡ್ ಬರ್ತಾಳೆ. ಕ್ರಿಶ್ ಎಲ್ಲಿಗೆ ಹೋಗ್ಬಿಟ್ಟ ಅಂತ ಹುಡುಕ್ತಾ ಬರ್ತಿರುವಾಗ ಸೂರ್ಯ ಬರ್ತಾನೆ. ಏನ್ರಿ ಕ್ರಿಶ್ ಅಲ್ಲಿ ಎಲ್ಲಾದ್ರೂ ಇದ್ದಾನ ಅಂತ ಕೇಳ್ತಾಳೆ. ಅವನಲ್ಲಿ ಇಲ್ವಲ್ಲ ಅಂತಾನೆ ಸೂರ್ಯ. ಸರಿ ಬಿಡಿ, ಇಲ್ಲೇ ಎಲ್ಲೋ ಇರ್ಬೇಕು ಅಂತ ಕ್ರಿಶ್ ಎಲ್ಲಿದೀಯ ಅಂತ ಕೂಗ್ತಿರುವಾಗ ಕ್ರಿಶ್ ನಾನು ಇಲ್ಲಿದ್ದೀನಿ ಅಂತ ಅಂದ್ಬಿಡ್ತಾನೆ. ಏನ್ ಮಾಡ್ಬಿಟ್ಟೆ ಕ್ರಿಶ್ ಅಂತಾಳೆ ರೋಹಿಣಿ. ಸಾರಿ ಆಂಟಿ ಅಂತಾನೆ ಕ್ರಿಶ್. ಕ್ರಿಶ್ ಸೌಂಡ್ ಕೇಳಿದ್ ಮೀನಾ ರೂಮ್ ಡೋರ್ ತೆಗೆದು ನೋಡ್ತಾಳೆ. ಕ್ರಿಶ್ ಬಾ ಊಟ ಮಾಡು ಅಂತ ಕರೀತಾಳೆ ಮೀನಾ. ನಾನು ಇಲ್ಲೇ ತಿಂತಿದ್ದೀನಿ ಆಂಟಿ, ನೋಡ್ತಾ ಇದ್ದೀರಲ್ಲ ಪಿಜ್ಜಾನ ಅಂತಾನೆ. ಮನೋಜ್ ಪಿಜ್ಜಾ ತಗೊಂಡ್ ಬಂದಿದ್ರು, ಅದನ್ನ ಕ್ರಿಶಿಗೆ ಕೊಡ್ತಿದ್ದೀನಿ ಅಂತಾಳೆ ರೋಹಿಣಿ. ಸರಿ ಅಂತೇಳಿ ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಮೀನಾ ಯೋಚನೆ ಮಾಡ್ತಾ ಸೂರ್ಯನ ಹತ್ರ ಬಂದು ತಗೊಳ್ಳಿ ನೀವೇ ಊಟ ಮಾಡಿ ಅಂತ ಕೊಡ್ತಾಳೆ. ಕ್ರಿಶ್ ಊಟ ಮಾಡಿಸ್ತೀನಿ ಅಂತ ಓದಿಯಲ್ಲ ಅಂತಾನೆ ಸೂರ್ಯ. ಅವನು ರೋಹಿಣಿ ರೂಮ್ನಲ್ಲಿ ಪಿಜ್ಜಾ ತಿಂತಿದ್ದಾನೆ ಅಂತಾಳೆ ಮೀನಾ. ನಿಮ್ಮಣ್ಣ ಪಿಜ್ಜಾ ತಂದಿದ್ರಂತೆ, ಅದನ್ನ ಕ್ರಿಶ್ಗೂ ತಿನ್ನಿಸ್ತಿದ್ದಾರೆ ರೋಹಿಣಿ ಅಂತಾಳೆ ಮೀನಾ. ಏನು ಪಾರ್ಲರಮ್ಮ ಕ್ರಿಶ್ಗೆ ಪಿಜ್ಜಾ ತಿನ್ನಿಸ್ತಿದ್ದಾರ, ಏನೋ ಮಿಸ್ ಹೊಡಿತಿದೀಯಲ್ಲ ಅಂತಾನೆ ಸೂರ್ಯ. ಪಾರ್ಲರಮ್ಮ ಕ್ರಿಶ್ಗೆ ಯಾಕೆ ಇದನ್ನೆಲ್ಲ ತಿನ್ನಿಸ್ಬೇಕು ಅಂತಾನೆ. ನನಗೂ ಅದೇನು ಅಂತ ಗೊತ್ತಾಗ್ತಿಲ್ಲ. ರೋಹಿಣಿ ಕ್ರಿಶ್ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾಳೆ, ಅವನು ಅಷ್ಟೇ ಆಂಟಿ ಆಂಟಿ ಅಂತ ರೋಹಿಣಿ ಜೊತೆನೆ ಓಡಾಡ್ತಿರ್ತಾನೆ. ಆಗ ಸೂರ್ಯ, ಕ್ರಿಶ್ ಇನ್ನು ಚಿಕ್ಕ ಹುಡುಗ, ಯಾರಾದ್ರೂ ಪ್ರೀತಿಯಿಂದ ಮಾತಾಡ್ಸಿದ್ರೆ ಅವನು ಅವ್ರ ಜೊತೆ ಮಾತಾಡ್ತಾನೆ. ಆದ್ರೆ ಪಾರ್ಲರಮ್ಮ ಅಷ್ಟು ಪ್ರೀತಿ ತೋರಿಸ್ತಿದ್ದಾರೆ ಅಂದ್ರೆ ನನ್ಗೆ ಅರ್ಥ ಆಗ್ತಿದೆ ಮೀನಾ ಅಂತಾನೆ ಸೂರ್ಯ. ಏನದು ಅಂತಾಳೆ ಮೀನಾ. ನಿನಗೇನು ಅರ್ಥ ಆಗ್ತಿಲ್ವಾ ಅಂತಾನೆ. ನೋಡು ಮೀನಾ, ಪಾರ್ಲರಮ್ಮ ಸಮಯಕ್ಕೆ ತಕ್ಕಾಗಿ ಯೋಚನೆ ಮಾಡ್ತಾರೆ. ಮದನ್ ಮತ್ತೆ ರತಿ ವಿಷಯದಲ್ಲಿ ರತಿ ಮದನ್ ಮನೆಯವ್ರನ್ನ ಕಾಂಪ್ರಮೈಸ್ ಮಾಡಿ ಸಮಾಧಾನ ಮಾಡಿ ಸಕ್ಕರೆ ಕೈಲಿ ಮೆಚ್ಚುಗೆ ತಗೋಬೇಕು ಅಂತ ಅನ್ಕೊಂಡಿದ್ರು. ಅದು ಆಗ್ಲಿಲ್ವಾ? ನಾವು ಹೋಗಿದ್ವಿ ಅನ್ನೋ ವಿಷಯನ ಯಾರಿಗೂ ಹೇಳಲಿಲ್ಲ, ನಾವು ಹೇಳಲಿಲ್ಲ. ಏನು ಕೇಳಬೇಕು, ಮತ್ತೆ ಅವರನ್ನೇ ಅತ್ತೆ ಬೈತಾರೆ ಅಂತಾಳೆ ಮೀನಾ. ಅದನ್ನೇ ಮೀನಾ ನಾನು ಹೇಳ್ತಿರೋದು, ನಾವೇನಾದ್ರೂ ಆ ವಿಷಯನ ಮನೇಲಿ ಹೇಳ್ಬಿಡ್ತೀವಿ ಅಂತ ಈ ರೀತಿ ಎಲ್ಲ ನಡ್ಕೋತಿರ್ಬೋದಾ ಅಂತಾನೆ ಸೂರ್ಯ. ಅದಕ್ಕೆ ಅಂತ ಕ್ರಿಶ್ಗೆ ಯಾಕೆ ಪಿಜ್ಜಾ ತಿನ್ನಿಸ್ಬೇಕು ಅಂತಾಳೆ ಮೀನಾ. ನೋಡು ಮೀನಾ, ಕ್ರಿಶ್ ಯಾರು? ನಾವು ಕರ್ಕೊಂಡು ಬಂದಿರೋ ಹುಡ್ಗ. ಅವನ ಜೊತೆ ಚೆನ್ನಾಗಿರುವಾಗ ನಟನೆ ಮಾಡಿ ನಮ್ಮನ್ನೇ ಏಮಾರಿಸ್ತಿದ್ದಾಳೆ ಆ ಪೌಡ್ರು. ಇಲ್ಲ ಅಂದ್ರೆ ಕ್ರಿಶ್ ಮೇಲೆ ಅದೇಗೆ ಇಷ್ಟೊಂದು ಪ್ರೀತಿ ಉಟ್ಬಿಡುತ್ತೆ ಅಂತಾನೆ ಸೂರ್ಯ. ಹೌದು ರೀ, ಸುತ್ತಿ ಬಳಸಿ ನೋಡಿದ್ರೆ ನೀವ್ ಹೇಳೋದೇ ಕರೆಕ್ಟ್ ಅನ್ಸ್ತಿದೆ ಅಂತಾಳೆ ಮೀನಾ. ಕರೆಕ್ಟ್ ಅನ್ಸೋದಲ್ಲ ಮೀನಾ, ಅದೇ ಕರೆಕ್ಟ್ ಅಂತಾನೆ ಸೂರ್ಯ. ಇಲ್ಲ ರೀ, ಸ್ವಲ್ಪ ಯೋಚನೆ ಮಾಡಿ ನೋಡಿ, ಕ್ರಿಶ್ಗೆ ನಾವು ಅನ್ಕೊಂಡಿರೋ ತರ ಪ್ರೀತಿ ತೋರಿಸ್ತಿಲ್ಲ ಅವರು, ನಮ್ಗೆ ಗೊತ್ತಿಲ್ಲದಿರೋ ಹಾಗೆ ಪ್ರೀತಿ ತೋರಿಸ್ತಿದ್ದಾರೆ. ಅದನ್ನೇ ನಾನು ಯೋಚನೆ ಮಾಡ್ತಿರೋದು ಅಂತಾಳೆ ಮೀನಾ. ಮೀನಾ, ನೀನ್ ತುಂಬಾ ಯೋಚನೆ ಮಾಡ್ತಿದೀಯಾ, ಆದ್ರೆ ನೋಡಿಲಿ ಆ ಪಾರ್ಲರಮ್ಮ ಮಲೇಷಿಯಾ ಅಪ್ಪ, ಮಲೇಷಿಯಾ ಮಾವ, ಮಲೇಷಿಯಾದಲ್ಲಿ ದೊಡ್ಡ ಶ್ರೀಮಂತರು ಅಂತ ಇದನ್ನೆಲ್ಲ ಕತೆ ಕಟ್ಟಿ ಹೇಳ್ತಿರ್ಲಿಲ್ವಾ ಆ ಪಾರ್ಲರಮ್ಮ? ಅದೇ ರೀತಿ ಯಾವುದೋ ಒಂದು ದೊಡ್ಡ ವಿಷಯನ ನಮ್ಮೆಲ್ಲರಿಂದ ಮುಚ್ಚಿಟ್ಟಿದ್ದಾಳೆ. ಅದಕ್ಕೆ ಈ ಪಾರ್ಲರಮ್ಮ ಏನೇನೋ ಮಾಡ್ತಿರೋದು, ಮೊದ್ಲು ಅದನ್ನ ಕಂಡುಹಿಡಿಬೇಕು ಅಂತಾನೆ ಸೂರ್ಯ. ಇದನ್ನೆಲ್ಲ ರೋಹಿಣಿ ರೂಮ್ ಬಾಗ್ಲಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಸರಿ ಮೀನಾ, ಈ ದುಡ್ಡನ್ನೆಲ್ಲ ಉಂಡಿಗೆ ಹಾಕ್ಬಿಡು, ನಾನು ಕೈ ತೊಳ್ಕೊಂಡ್ ಬರ್ತೀನಿ ಅಂತ ಸೂರ್ಯ ಹೋಗ್ತಾನೆ. ಈ ಕಡೆ ಕಸ್ತೂರಿ ಮನೇಲಿ ಕಾಲಿಂಗ್ ಬೆಲ್ ಆಗುತ್ತೆ. ಕಸ್ತೂರಿ ಹೋಗಿ ಬಾಗ್ಲು ತೆಗಿತಾಳೆ. ಒಂದಷ್ಟು ಜನ ದಡದಡ ಅಂತ ಒಳಗ್ ನುಗ್ತಿರ್ತಾರೆ. ಅಲ್ಲಿ ಮದನ್ ಕೂಡ ಇರ್ತಾನೆ. ಮದನ್ ಯಾರು ಇವರೆಲ್ಲ ಅಂತ ಕೇಳ್ತಿರ್ತಾಳೆ ಕಸ್ತೂರಿ. ಯಾರಿವ್ರು ಹೇಳ್ದೆ ಕೇಳ್ದೆ ಒಳಗೋಗ್ತಿದಾರಲ್ಲ ಅಂತಾಳೆ ಕಸ್ತೂರಿ. ಮದನ್ ಏನಿದೆಲ್ಲ ಅಂತ ಕೇಳ್ತಿರುವಾಗ ಬನ್ನಿ ಆಂಟಿ ಒಳಗಡೆ ಹೋಗಿ ಮಾತಾಡೋಣ ಅಂತಾನೆ ಮದನ್. ಕಸ್ತೂರಿ ಒಳಗಡೆ ಬಂದು ಮದನ್ ಯಾರು ಇವರೆಲ್ಲ, ಏನಕ್ಕೆ ಬಂದಿದ್ದಾರೆ ಇಲ್ಲಿಗೆ ಅಂತ ಕೇಳ್ತಾಳೆ. ಆಗ ಮದನ್ ಎಲ್ರನ್ನೂ ಪರಿಚಯ ಮಾಡಿಸ್ತಾನೆ. ಇವರು ನಮ್ಮ ಅಪ್ಪ ಅಮ್ಮ, ಇವರು ರತಿ ಅಪ್ಪ ಅಮ್ಮ, ಇವರೆಲ್ಲ ನಮ್ಮ ಸಂಬಂಧಿಕರು ಅಂತ ಹೇಳ್ತಾನೆ. ಸರಿ, ಇವ್ರು ಏನಕ್ಕೆ ಬಂದಿದ್ದಾರೆ ಅಂತ ಕೇಳ್ತಾಳೆ ಕಸ್ತೂರಿ. ಅದನ್ನ ನಾವ್ ಹೇಳ್ತೀವಿ ಅಂತ ಮದನ್ ಸಂಬಂಧಿಕರು ಹೇಳ್ತಾರೆ. ಬೀಗ್ರೆ ಕೂತ್ಕೊಳ್ಳಿ, ಎಲ್ರು ಕೂತ್ಕೊಳ್ಳಿ ಅಂತೇಳಿ ಎಲ್ರು ಕಸ್ತೂರಿ ಮನೇಲಿ ಹೋಗಿ ಕೂತ್ಕೊಬಿಡ್ತಾರೆ. ನಮ್ಮ ಮಗನ್ಗೂ ರತಿಗೂ ಮದುವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಮ್ಮ ಅಂತಾರೆ. ತುಂಬಾ ಒಳ್ಳೆ ವಿಷಯ ಹೇಳ್ತಿದ್ದೀರಾ, ಏನೋ ಚಿಕ್ಕ ಹುಡುಗರು ಅವಸರ ಪಟ್ಟು ತಪ್ಪು ಮಾಡ್ಬಿಟ್ಟಿದ್ದಾರೆ ಅಂತೂ ನೀವೇ ಮಾತಾಡಿ ಮದುವೆ ಮಾಡ್ತಿದ್ದೀರಾ, ಒಳ್ಳೇದೇ ಆಯ್ತು ಅಂತಾಳೆ. ಅದಕ್ಕೆ ನೀವು ನಮಗೆ ಧನ್ಯವಾದ ಹೇಳಕ್ ಬಂದ್ರ ಅಂತಾಳೆ ಕಸ್ತೂರಿ. ನಿಮ್ಗೆ ಯಾಕಮ್ಮ ನಾವು ಧನ್ಯವಾದ ಹೇಳ್ಬೇಕು ಅಂತಾರೆ ರತಿ ತಂದೆ. ಆಗ ಕಸ್ತೂರಿ ಎರಡು ಮನೆಯವರು ಸೇರಬೇಕು ಅಂದರೆ ಅದಕ್ಕೆ ಕಾರಣ ನಾವು ತಾನೇ ಅಂತಾಳೆ. ಈಗ ಹೇಳಿದ್ರಲ್ಲ ಇವರಿಬ್ರು ಸೇರೋಕ್ಕೆ ಕಾರಣ ನಾವು ಅಂತ, ಅದಕ್ಕೆ ಬಂದಿದ್ದೀವಿ ಅಂತಾರೆ ಮದನ್ ತಂದೆ. ನನ್ಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಕಸ್ತೂರಿ ಹೇಳ್ತಾಳೆ. ಎರಡು ಕುಟುಂಬನೂ ಸೇರಿದ್ದೀವಿ, ಮದುವೆ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀವಿ, ಅದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಿದೆ. ಅಷ್ಟು ಸಂತೋಷ ಇದ್ರೂ ನಮ್ಮ ಮನಸ್ಸಲ್ಲಿ ಒಂದು ಚಿಂತೆ ಇದೆ, ಹೌದಲ್ವಾ? ಮಕ್ಕಳು ಮದುವೆ ಮಾಡಬೇಕು ಅಂದರೆ ಕಷ್ಟ ಇರುತ್ತಲ್ವಾ ಅಂತಾಳೆ ಕಸ್ತೂರಿ. ನನ್ನ ಮಗಳು ತುಂಬ ಗುಣವಂತೆಯಾಗಿದ್ಲು ಅನ್ನೋವಾಗ ರತಿನ ಹೌದೌದು ಅಂತಾಳೆ ಕಸ್ತೂರಿ. ನಮ್ಮ ಹುಡುಗಿ ತುಂಬ ಒಳ್ಳೆಯವಳು, ಮನೆಯಲ್ಲೂ ತುಂಬ ಒಳ್ಳೆಯವಳಾಗಿ ನಡ್ಕೋತಿದ್ಲು, ಸ್ಕೂಲು ಕಾಲೇಜ್ನಲ್ಲೂ ಒಳ್ಳೆ ರೀತಿಲೇ ನಡ್ಕೊಂಡಿದ್ದಾಳೆ, ಎಂಥ ತಪ್ಪುನೂ ಮಾಡಿಲ್ಲ ಅವಳು. ನಾವು ಮಾಡಿದ ದೊಡ್ಡ ತಪ್ಪೇನು ಅಂದರೆ ಈ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ದು. ಡ್ಯಾನ್ಸ್ ಕಲಿತಾ ಕಲಿತಾ ಇಂಥ ತಪ್ಪುಗಳನ್ನೆಲ್ಲ ಮಾಡಿದ್ದಾರೆ. ಆ ಯಮ್ಮನ ಹೆಸರೇನು? ನಾಟ್ಯ ಪೋರಾಣಿ. ರತಿ ತಂದೆ ಹಾಗಂತಿರುವಾಗ ಅದು ನಾಟ್ಯ ಪೋರಾಣಿ ಅಲ್ಲ, ನಾಟ್ಯ ರಾಣಿ ಶಾಂತಿ ಅಂತಾಳೆ. ಆ ಯಮ್ಮನ ನಂಬಿದ್ಕೆ ಇದೆಲ್ಲ ಆಗಿದ್ದು. ಆ ಯಮ್ಮ ಡ್ಯಾನ್ಸ್ ಕಲ್ಸೋದನ್ನ ಬಿಟ್ಟು ಏನೇನೋ ಕಲ್ಸ್ಕೊಟ್ಟಿದ್ದಾರೆ, ಅವರಿಂದನೇ ಇವ್ರು ಹಾಳಾಗಿದ್ದು. ರತಿ ತಂದೆ ಹಾಗಂತಿರುವಾಗ ಕಸ್ತೂರಿ, ಅಯ್ಯಯ್ಯೋ ನಾವೇನು ಕಲ್ಸ್ಕೊಡೋಕ್ಕಾಗುತ್ತೆ, ಈ ಹುಡುಗ ರತಿ ಹಿಂದೆ ಸುತ್ತಿ ಸುತ್ತಿ ಬಂದ, ಈ ಕೆಲಸ ಎಲ್ಲ ಇವಂದೇ ಅಂತಾಳೆ ಕಸ್ತೂರಿ. ಅಲ್ಲಿ ಮದನಮ್ಮ, ನನ್ನ ಮಗನ ಬಗ್ಗೆ ಆ ರೀತಿಯೆಲ್ಲ ಮಾತಾಡಬೇಡಿ ಅಮ್ಮ, ಅವ್ನು ತುಂಬ ಒಳ್ಳೆ ಹುಡುಗ ಅಂತಾರೆ. ಯಾರು ಇವನ ಅಂತಾಳೆ ಕಸ್ತೂರಿ. ವಯಸ್ಸಿನ ಹುಡುಗ, ಹುಡುಗಿ ಪಕ್ಕದಲ್ಲಿದ್ರೆ ಇನ್ನೇನಾಗುತ್ತೆ ಅಂತಾಳೆ. ನೀವು ಯಾವ್ಗಳನ್ನ ಹುಷಾರಾಗಿ ನೋಡ್ಕೋಬೇಕಿತ್ತು ಅಂತಾರೆ. ಏನಮ್ಮ ನಮ್ಗೆ ಅದೇ ಕೆಲಸ ಅಂದ್ಕೊಂಡ್ಬಿಟ್ಟಿದ್ದೀರಾ, ನಿಮ್ಮ ಮಗ ಈ ರೀತಿ ಎಲ್ಲ ಮಾಡ್ತಾನೆ ಅಂತ ನಮ್ಗೇನು ಗೊತ್ತಿತ್ತು ಅಂತಾಳೆ ಕಸ್ತೂರಿ. ನಿಮ್ಮ ಮಗ ಒಳ್ಳೆ ಹುಡುಗನ ಥರ ಇರ್ತಾನೆ ಅಂತ ಅನ್ಕೊಂಡಿದ್ವಿ ಅಂತಾಳೆ. ಸ್ಕೂಲ್ಗೆ ನಾವು ಶಿಕ್ಷಕರನ್ನ ನಂಬಿ ಕಳಿಸ್ತೀವಿ, ಅದೇ ರೀತಿನೇ ನಿಮ್ಮನ್ನ ನಂಬಿ ಕಳಿಸಿದ್ದು ಅಂತಾರೆ ಮದನ್ ತಂದೆ. ಇಲ್ಲಿ ನಾನು ಮಾಸ್ಟರ್ ಅಲ್ಲ, ಶಾಂತಿ ಮಾಸ್ಟರ್ ಅಂತಾಳೆ ಕಸ್ತೂರಿ. ಅದೆಲ್ಲ ಇಲ್ಲಿ ತಪ್ಪು ನಡೆದಿರೋದು ಇಲ್ಲೇ ತಾನೇ? ರತಿ ತಂದೆ ಹಾಗಂತಿರುವಾಗ ಕಸ್ತೂರಿ, ಏನು ಹೇಳ್ತಿದ್ದೀರಾ ನೀವು? ನೀವು ಹೇಳ್ತಿರೋದು ನನಗೊಂದು ಅರ್ಥ ಆಗ್ತಿಲ್ಲ ಅಂತಾಳೆ. ನನ್ನ ಫ್ರೆಂಡ್ಗೆ ಡ್ಯಾನ್ಸ್ ಕಲ್ಸ್ಕೊಳ್ಳೋಕ್ಕೋಸ್ಕರ ಬಾಡಿಗೆ ಕೊಟ್ಟಿದ್ದೀನಿ ಅಷ್ಟೇನೆ ಅಂತಾಳೆ. ಅದಕ್ಕೆ ಅಂತ ಎಲ್ಲ ತಪ್ಪು ಈ ಮನೆನೇ ಕಾರಣ ಅಂದರೆ ಹೇಗೆ ಅಂತಾಳೆ. ಇಲ್ಲಿಗೆ ಬಂದಿದ್ಕೆ ಅಲ್ವೇನಮ್ಮ ಈ ರೀತಿ ಎಲ್ಲ ಆಗಿದ್ದು, ನಾವೆಲ್ಲರೂ ಎಷ್ಟೊಂದು ಅವಮಾನ ಪಟ್ವಿ ಅಂತ ರತಿ ತಾಯಿ ಹೇಳ್ತಾರೆ. ಬೀಗ್ರೆ ನಿಮ್ಗೇನೋ ಅವಮಾನ ಆಯಿತು, ಹಾಗಂತ ಮಕ್ಳಿಗೆ ಹೇಳಿದ್ರೆ ಏನು ಪ್ರಯೋಜನ, ಇವ್ರು ಅವ್ರನ್ನ ಸರಿಯಾಗಿ ನೋಡ್ಕೋಬೇಕಿತ್ತು ಅಂತ ಮದನ್ ತಾಯಿ ಹೇಳ್ತಾರೆ. ಮದನ್ ಏನಿದು, ಎಲ್ಲದಕ್ಕೂ ನಾವೇ ಕಾರಣ ಅಂತ ಹೇಳ್ತಿದಾರಲ್ಲ ಅಂತಾಳೆ ಕಸ್ತೂರಿ. ಈ ಡ್ಯಾನ್ಸ್ ಕ್ಲಾಸೇ ಅಮ್ಮ ಎಲ್ಲದಕ್ಕೂ ಕಾರಣ. ಈ ವಿಷಯದಲ್ಲಿ ಎರಡು ಕುಟುಂಬಕ್ಕೂ ತುಂಬಾ ಅವಮಾನ ಆಗಿದೆ, ತುಂಬಾ ಮರ್ಯಾದೆ ಹೋಗಿದೆ. ರತಿ ತಂದೆ ಹಾಗಂತಿರುವಾಗ ಕಸ್ತೂರಿ, ಮದನ್ ಏನ್ ಹೇಳ್ತಿದಾರಪ್ಪ ಇವರು ಅಂತ ಕೇಳ್ತಾಳೆ. ಅದನ್ನೇ ನಮ್ಮ ನಾವು ಹೇಳಕ್ ಬಂದಿರೋದು, ನಾವು ಪಟ್ಟಂತ ಮಾನಸಿಕ ಹಿಂಸೆಗೆ ಅವಮಾನಕ್ಕೆ ಎರಡು ಕುಟುಂಬಕ್ಕೂ ಸೇರಿಸಿ ನೀವು 10 ಲಕ್ಷ ಕೊಡಬೇಕು ಅಂತ ಕೇಳ್ತಾರೆ ಮದನ್ ತಂದೆ. ಏನು 10 ಲಕ್ಷ ಕೊಡ್ಬೇಕಾ, ನಾವೇನಕ್ಕೆ 10 ಲಕ್ಷ ಕೊಡಬೇಕು ಅಂತ ಕಸ್ತೂರಿ ಕೇಳ್ತಾರೆ. ನಾವ್ ಹೇಳ್ತಿರೋದೇ ಕಮ್ಮಿನಮ್ಮ, ಈ ವಿಷಯದಲ್ಲಿ ನಾವು ತುಂಬ ಹಿಂಸೆ ಪಟ್ಟಿದ್ದೀವಿ ಅಂತ ರತಿ ತಂದೆ ಹೇಳ್ತಾರೆ. ಅದಕ್ಕೆ ಅಂತ ಅವರಿಬ್ರಿಗೂ ಮದುವೆ ಮಾಡ್ತಿದ್ದೀರಲ್ಲ ಅಂತಾಳೆ ಕಸ್ತೂರಿ. ಅದು ಬೇರೆ ಇದು ಬೇರೆ ನಮ್ಮ, ಆಕ್ಸಿಡೆಂಟ್ ಆದಾಗ ಗುಣಪಡಿಸೋಕ್ಕೆ ಹಾಸ್ಪಿಟ್ಲಿಗೆ ಸೇರಿಸ್ತಾರಲ್ವಾ, ಅದೇ ರೀತಿ ಆಕ್ಸಿಡೆಂಟ್ ಆದವ್ರಿಗೆ ನಷ್ಟ ಕಟ್ಕೊಡಲ್ವಾ, ಅದೇನೇ ಇದು ಅಂತ ಮದನ್ ತಂದೆ ಹೇಳ್ತಾರೆ.
ಕಸ್ತೂರಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.